ನಮಸ್ಕಾರ ವೀಕ್ಷಕರೇ. ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರೂ, ಅಂದರೆ ಮಕ್ಕಳಿಂದ ಹಿರಿಯರವರೆಗೂ ತಿಳಿಯಬೇಕು ಎಂಬ ಕುತೂಹಲ, ಹಂಬಲ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2025ರ ಮೊದಲ ತಿಂಗಳಾದ ಈ ಜನವರಿಯಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ, ಮಹನೀಯರ ಜಯಂತಿ, ಪುಣ್ಯ ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಮಾಹಿತಿ, ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ಈ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಜನವರಿ 26ರ ವಿಶೇಷ ಏನೆಂದರೆ ಗಣರಾಜ್ಯೋತ್ಸವ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹುತಾತ್ಮ ದಿನ. ರಾಯಣ್ಣನಿಗೆ ರಾಯ, ನಾಯಕ, ವೀರ ಸಂಗೊಳ್ಳಿ ರಾಯಣ್ಣ, ಶೂರ ರಾಯಣ್ಣ, ಧೀರ ರಾಯಣ್ಣ, ಕ್ರಾಂತಿವೀರಿ ರಾಯಣ್ಣ ಇತ್ಯಾದಿ ದಾಖಲೆಗಳು ಜನಮಾನಸಗಳಿಂದ, ಜನಪದರಿಂದ, ನಾಟಕಕಾರರಿಂದ, ಇತಿಹಾಸಕಾರರಿಂದ ರಾಯಣ್ಣನಿಗೆ ಹೆಸರಿಸಲ್ಪಡುತ್ತದೆ. ಈ ದಿನದ ಮಹತ್ವ ಕುರಿತು ಮೂಲತಃ ಕುಷ್ಟಗಿ ತಾಲೂಕಿನ ಕುಂಬಳಾವತಿ ಗ್ರಾಮದವರು ಹಾಗೂ ಪ್ರಸ್ತುತ ಹಿರೇವಂಕಲಕುಂಟ ಸರ್ಕಾರಿ PU ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಕನ್ನಡ ಶಿಕ್ಷಕರು ಹಾಗೂ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರೂ ಆದ ತಿಮ್ಮಣ್ಣ ಜಗ್ಗಲ್ ಅವರು ನಮ್ಮ ವಾಹಿನಿಯ ಈ ದಿನ ವಿಶೇಷ ಕಾರ್ಯಕ್ರಮದ ವೇದಿಕೆಯಲ್ಲಿದ್ದು ಸಂಗೊಳ್ಳಿ ರಾಯಣ್ಣನ ಜೀವನ ಸಾಧನೆ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ಸರ್, ನಮಸ್ಕಾರ.
ಸರ್, ನಮಸ್ಕಾರ ಸರ್.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
Okay sir.
Sir, Sangolli Rayanna ಅಂತ ಹೆಸರು ಕೇಳಿದರೆ ನಾವು ಬಾಲ್ಯದಲ್ಲಿ ಪ್ರೌಢಶಾಲೆಯಲ್ಲಿ ಕಲಿತಾ ಇರ್ಬೇಕಂದ್ರೆ ಆ ಪಠ್ಯದಲ್ಲಿ ನಾವು ಕೇಳಿದ್ರೆ ಮೈ ಕೂದಲ ರೋಮಾಂಚ ಜುಮ್ ಅಂತ.
ಹೌದು ಹೌದು
ಸಣ್ಣ ವಯಸ್ಸಿನಲ್ಲಿ ಹೋರಾಡಬೇಕು ಅನ್ನೋ ಕತೆ ಕೇಳಿ ನಮಗೂ ಒಂದು ಕಿಚ್ಚು ಬಿಡುತ್ತೆ. ನಾವು ಯಾಕೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ಬೇಕಾಗಿತ್ತಲ್ಲ, ನಾವು ಕಾಣ್ಲಿಲ್ಲಲ್ಲ ಅನ್ನೋದೊಂದು.
ಖಂಡಿತ.
ಆ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ
ಬಲಗೈ ಬಂಟ, ಬಲಗೈ ಬಂಟ, ಹೌದು ಸರ್, ಹೌದು.
ಅದು ಇತ್ತೀಚೆಗೆ ನಾನು ಮುಂದೆ ಹೇಳ್ತೀನಿ ಆ ಕುರಿತು. ಅವ್ರ ಬಗ್ಗೆ ತಾವು ಒಬ್ಬ ಶಿಕ್ಷಕರಾಗಿ ಅದನ್ನ ಆ ಶಿಕ್ಷಕರಿಂದ ನಾವೇನು ಕೇಳ್ತೀವಲ್ಲ, ಆ ಸಂಗಣ್ಣ ರಾಯಣ್ಣನ ಕಥೆನ, ಆ ರೋಮಾಂಚನ ನಮ್ಗೆ ಸ್ವಲ್ಪ ವೀಕ್ಷಕರಿಗೆ ಅಂತ ತಿಳಿಸ್ಕೊಡಿ.
ಖಂಡಿತ ಸರ್. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಒಂದು ಕಿಡಿ ಇದ್ದಾಗೆ ಸರ್, ಅದು ಕ್ರಾಂತಿಯ ಕಿಡಿ. ಯಾಕಂದ್ರೆ ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುತ್ತಾ ದೇಶಕ್ಕಾಗಿ ಸ್ವಾತಂತ್ರ್ಯ ಬೇಕು ಎನ್ನುವ ಮಹದಾಶೆಯಿಂದ ತಾನೊಂದು ಸೈನ್ಯವನ್ನು ಕಟ್ಟಿಕೊಂಡು ದೇಶಕ್ಕೆ ಸ್ವಾತಂತ್ರ್ಯ ಬೇಕು. ಯಾಕಂದ್ರೆ ಅವರು ನೀಡ್ತಕ್ಕಂತ ಒಂದು ತೊಂದರೆ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಅಥವಾ ಟಾರ್ಚರಿಂಗ್ ಅಂತ ಏನ್ ಹೇಳ್ತೀವಲ್ಲ ಸರ, ಅದರಿಂದ ಮುಕ್ತಗೊಳಿಸ್ಬೇಕು ದೇಶವನ್ನು, ಸ್ವತಂತ್ರಗೊಳಿಸ್ಬೇಕು ದೇಶವನ್ನು ಅನ್ನುವ ಆಸೆಯಿಂದ ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ಸರ.
ಹ್ಮ್ ಹ್ಮ್
ಆದ್ರೆ ಆತ ಹುಟ್ಟಿದ್ದು 1796 ಜನವರಿ, ಆಗಸ್ಟ್ 15, ಆಗಸ್ಟ್ 15, ಸಾರಿ, ಆಗಸ್ಟ್ 15 1796.
ಆಗಸ್ಟ್ 15, ಆಗಸ್ಟ್ 15.
ಅವತ್ತ ನಮಗೆ ಸ್ವಾತಂತ್ರ್ಯ ಸಿಕ್ತು ಸರ್. ಎಷ್ಟು ನೋಡ್ರಿ, ಆಗಸ್ಟ್ 15 ಸ್ವಾತಂತ್ರ್ಯ.
ಹೌದು, ಸ್ವಾತಂತ್ರ್ಯ.
ಆತ ಹುತಾತ್ಮನಾದ್ದು, ಗಲ್ಲಿಗೇರಿಸಿದ್ದು ಬ್ರಿಟಿಷರು.
ಈ ಗಣರಾಜ್ಯೋತ್ಸವ.
ಇವತ್ತು ಅದು ಗಣರಾಜ್ಯೋತ್ಸವ.
ಅದು ಹೆಂಗಂದ್ರೆ ಸರ್, ಕಾಕತಾಳೀಯ, ಈಗ ಇದು ಗಣರಾಜ್ಯೋತ್ಸವ ಹುಟ್ಟಿದ ದಿನ ಇದು.
ಎಂತ ಹೌದು,
ಸಂಗೊಳ್ಳಿ ರಾಯಣ್ಣ ಇದು ಗಲ್ಲಿಗೆ ಏರಿಸಿದ ದಿನ ಹೆಂಗೆ ಕಾಕತಾಳೀಯ.
ಹೌದು, ಗಲ್ಲಿಗೇರಿಸಿದ
ಮತ್ತ ಇನ್ನೊಂದು ಸ್ವಾತಂತ್ರ್ಯ ಸಿಕ್ಕಿದ್ದು 15 ಆಗಸ್ಟ್ ಅಂತ, ಅವ್ರು ಹುಟ್ಟಿದ್ದು 15 ಆಗಸ್ಟ್.
ಆಗಸ್ಟ್ 15 ಅವತ್ತು ಆಗಸ್ಟ್ 15.
ಅದು ಏನೋ ಒಂದು ನಂಬಿಕೆ, ದೈವನ ಒಂದು ಲಿಖಿತ
ದೈವದ ಒಂದು ಲಿಖಿತ ಅಲ್ಲಿ ಐತಿ ಸರ್, ಅದು ಖಂಡಿತ ಲಿಖಿತ ಐತಿ ಸರ್. ಯಾಕಂದ್ರೆ ಅಂತ ಮಹಾಪುರುಷ ಇದು ಒಂದು ಜಾತಿಗೆ ಮಾತ್ರ ಸೀಮಿತ ಅಲ್ಲ ಸರ್.
ಸೀಮಿತ ಅಲ್ಲ,
ಜಾತಿ ಧರ್ಮಗಳನ್ನು ಮೀರಿ ಜಾತ್ಯತೀತವಾದಂತಹ ಮನುಷ್ಯತ್ವವನ್ನು ಹೋರಾಟವನ್ನು ಮಾಡಿದಂತವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಮೀರಿ ನಿಂತವರು. ಹೌದು
ಅಂತಹ ಪರಾಕ್ರಮಿ ನೋಡಿ. ಈಗ ನಾವು ಇದು ಸ್ವಾರ್ಥದ ನಮ್ಮ ಮನಸ್ಸಿದೆ, ಆ ನಿಸ್ವಾರ್ಥದಿಂದ ಹೋರಾಡಿದ ಅಂತಹ ಪರಾಕ್ರಮಿಯನ್ನು ನಾವು ಪ್ರತಿದಿನವೂ ಅವರ ತತ್ವಗಳನ್ನಾಗಿರ್ಬೋದು, ಅವರ ಸಾಹಸಮಯವಾದಂತಹ ನಿದರ್ಶನಗಳದಾವ ಸರ್, ನೂರಾರು ನಿದರ್ಶನಗಳು.
ಹೌದು ಹೌದು. ಹ್ಮ್ ಹ್ಮ್
ಹೇಳ್ತಾ ಹೇಳ್ತಾ ಹೋದ್ರೆ ಅವನೇನು ಸಮಯ ಸಿಗ್ತಾ ಇಲ್ಲ, ಟೈಮ್ ಇಲ್ಲ.
ಹೌದು.
ಅಂತ ಒಂದು ಹಲವಾರು ನಿದರ್ಶನಗಳು ಇವೆ. ಅವುಗಳನ್ನು ಹೇಳ್ತಾ ಹೋದ್ರೆ ಏನು ಆ ಹೆಬ್ಬುಲಿಯನ್ನು ಬೇಟೆಯಾಡಿದ್ದಾಗಿರ್ಬೋದು ಸರ.
ಹ್ಮ್
ಹೆಬ್ಬುಲಿಯನ್ನು ಬೇಟೆಯಾಡಿದ್ದ ಯಾಕಂದ್ರೆ ಕಿತ್ತೂರು ನಾಡಿನಲ್ಲಿ ಒಂದು ಅಲ್ಲಿ ಜನರಿಗೆ ಒಂದು ತೊಂದರೆ ಕೊಡ್ತಕ್ಕಂಥ ಹೆಬ್ಬುಲಿ ಇತ್ತು.
ಹೌದು.
ಆ ಹೆಬ್ಬುಲಿಯನ್ನು ಬೇಟೆಯಾಡಿ ಅಲ್ಲಿರ್ತಕ್ಕಂಥ ಜನರಿಗೆ ಒಂದು ತೊಂದರೆ ಆಗಿರ್ಬೋದು, ನಿರ್ಭಯತೆಯನ್ನು ಖಂಡಿತ ಖಂಡಿತ ಸರ್.
ನಿರ್ಭಯದ ಜೀವನ ನಡೆಸಲಿಕ್ಕೆ. ಹಾ ಹಾ
ಅಂತ ಹಲವಾರು ನಿದರ್ಶನಗಳು ನಮ್ಗೆ ಕಣ್ಮುಂದಿವೆ, ಆ ಸಾಹಸಗಳಿವೆ.
ಹೌದು, ಸಾಹಸಗಳು.
ಅವುಗಳೆಲ್ಲ ನಾವು ಆದಷ್ಟು ಮಟ್ಟಿಗೆ ನಾವು ಸ್ವಲ್ಪ ಆದ್ರೂ ಸ್ವಲ್ಪ ರೂಢಿಸ್ಕೊಳ್ಬೇಕಾಗುತ್ತೆ.
ಹೌದು
ಯಾಕಂದ್ರೆ ಕೇವಲ ಒಬ್ಬ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ದೇಶಕ್ಕೆ ಮಹಾನಾಯಕ, ಮಹಾ ಹೋರಾಟಗಾರ.
ಹೌದು ಹೌದು.
ಆತನ ಹಾದಿಯನ್ನು ನಾವು ತುಳಿಬೇಕಾಗಿದೆ.
ಅಲ್ಲ, ಇನ್ನೊಂದು, ಈ ಕಿತ್ತೂರು ರಾಣಿ ಚೆನ್ನಮ್ಮ ಅವರಿಗೆ ಬಲಗೈ ಬಂಟ ಹೇಗಾದ ಅನ್ನೋದೇ ಅಲ್ಲಿ ಮುಖ್ಯವಾದ ಪಾತ್ರ ವಹಿಸಿ.
ಬಲ ಹೌದೌದು ಹೌದೌದು.
ಸಂಗೊಳ್ಳಿ ರಾಯಣ್ಣ ಬಲಗೈ ಬಂಟ ಆಗ್ಲಿಲ್ಲ ಅಂತಂದ್ರೆ ಆ ಸ್ಥಿತಿ, ಕಿತ್ತೂರು ಸ್ಥಿತಿ ಹೇಗಿರ್ತಿತ್ತು ಇನ್ನು?
ಚಿಂತಾಜನಕ ಸರ್, ಚಿಂತಾಜನಕ. ಈ ಕೇವಲ ಚೆನ್ನಮ್ಮಾಜಿಯಿಂದ ಆಗ್ಬೋದು ಆಗ್ತಿತ್ತೋ ಗೊತ್ತಿಲ್ಲ, ಆದ್ರೆ ಈತನು ಬಲಗೈ ಬಂಟ ಆಗಿದ್ದರಿಂದಾಗಿ ಕಿತ್ತೂರಿಗೆ ಒಂದು ಕಳೆ ಬಂತು. ಕಿತ್ತೂರನ್ನು ಏನಪ್ಪಾ ಅಂದ್ರೆ ಬ್ರಿಟಿಷರಿಂದ ರಕ್ಷಣೆ ಮಾಡುವುದಕ್ಕೆ ಸಾಧ್ಯ ಆಯ್ತು ಅಂತ ನಾವಿಲ್ಲಿ ಈ ಸಂದರ್ಭದಲ್ಲಿ ಹೇಳ್ಬೋದು.
ಹೌದು ಹೌದು. ಇನ್ನೊಂದು ಈತಂದ ಚಾಣಾಕ್ಷತನ, ಧೀರ ಸಾಹಸ, ಎದುರಿಗೆ ಎದುರಾಳಿ ಕೊಟ್ಟು ಆ ಹೋರಾಟ ಮಾಡೋಷ್ಟು ಧೈರ್ಯ ಬ್ರಿಟಿಷರಲ್ಲಿ ಇದ್ದಿಲ್ಲ.
ಹ್ಮ್ ಹ್ಮ್ ಹಾ ಧೈರ್ಯ ಇತ್ತು.
ಅಂತ ಶಸ್ತ್ರಸಜ್ಜಿತ ಬ್ರಿಟಿಷ್ ಸರ್ಕಾರ ಇತ್ತಂದ್ರೂ ಸಹ ಮೋಸದಿಂದ ಹೊಡಿತಾರ.
ಬ್ರಿಟಿಷ್, ಹೌದು ಹೌದು ಹೌದು,
ಮೋಸದಿಂದ ಯಾವ ರೀತಿ ಹೊಡಿತಾರ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸೋದಾದ್ರೆ.
ಖಂಡಿತ ಸರ್. ನಮ್ಮವರೇ ನಮಗೆ ಚಾಕು ಹಾಕಿದ್ರು ಅಂತ ಹೇಳ್ತಾರೆ ಈಗಿನ ಒಂದು ಕಾಲಮಾನದಲ್ಲಿ.
ಹೌದು.
ಹಾಗಾಗಿ ಅವ್ರನ್ನ ಏನ್ ಮಾಡಿದ್ರು ಬ್ರಿಟಿಷರು, ಸಂಗೊಳ್ಳಿ ರಾಯಣ್ಣ ಹಿಡಿಯಕ್ಕಾಗ್ಲಿಲ್ಲ. ಯಾಕಂದ್ರೆ ಶೂರ ಧೀರ, ಆ ಒಂದು ವಾಮ ಮಾರ್ಗವನ್ನು ತುಳಿದ್ರು ಬ್ರಿಟಿಷರು.
ಹೌದು
ವಾಮ ಮಾರ್ಗವನ್ನು ತುಳಿದು ಏನೋ ಹೀಗೆ ಆಶೆಗಳು ಒಡ್ಡಿದ್ರು ನಮ್ಮ ದೇಶದ ಜನರಿಗೆ.
ಹೌದು.
ಒಂದಿಬ್ರು ಅದ್ರ ಅವ್ರಿಗೆ ಹೇಳಿ ಹೀಗೆ ನೀವು ಹಿಡ್ಕೊಡ್ಬೇಕು, ಹಿಡ್ಕೊಟ್ಟಾಗ ನಿಮ್ಗೊಂದು ಪದವಿ ಕೊಡ್ತೀವಿ, ಅದನ್ನ ಕೊಡ್ತೀವಿ, ಇದನ್ನ ಕೊಡ್ತೀವಿ ಅಂತ ಆಸೆಯನ್ನು ಹುಟ್ಟಿಸಿ ಸರ್.
ಹೌದು.
ಆಸೆಯನ್ನು ಹುಟ್ಟಿಸಿದ್ರಿಂದಾಗಿ ಆಸೆಗೆ ಬಲಿಯಾಗೋದು ಸಹಜ, ಹೌದಾ?
ಸಹಜ ಸಹಜ.
ಹಾಗಾಗಿ ಆ ಒಂದೇನಪ್ಪ ಅಂದ್ರೆ ನಮ್ಮ ರಾಯಣ್ಣನ್ನ ಹಿಡಿಸಿ ಆ ಬ್ರಿಟಿಷರಿಗೆ ಕೊಟ್ಟರು. ಅದು ಒಂದು ದೊಡ್ಡ ಕೆಟ್ಟ ಘಟನೆ ಅಂತ ನಾವಿಲ್ಲಿ ಹೇಳ್ಬೋದು.
ಹೌದು ಸರ್. ಕೆಟ್ಟ ಘಟನೆ ಅದು. ಜನಪದರು ಈಗ ನಾವು ಆಡಾಡ್ತ ರೂಢಿಯೊಳಗೆ ಇವಾಗನು ಹಿರಿಯರು ಬಳಸ್ತಾರೆ, ನಮ್ಮವರೇ ನಮಗೆ ಕುತಿ ಕೊಯ್ತಾರ ಅನ್ನೋದಕ್ಕೆ ಉದಾಹರಣೆ ಅದನ್ನ ಕೊಡ್ತಾರೆ, ಸ್ಪಷ್ಟ ಉದಾಹರಣೆ ಕೊಡ್ತಾರೆ.
ಹ್ಮ್ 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 ಉದಾಹರಣೆ ಇದೊಂದು ಸ್ಪಷ್ಟವಾದ ಒಂದು ಉದಾಹರಣೆ ಸರ್. ಖಂಡಿತ ಸರ್, ಖಂಡಿತ.
ಹೌದು, ಸತ್ಯವಾದ ಮಾತು ಸರ್.
ಹೌದೌದೌದು.
ಇನ್ನೊಂದು, ಅವರಿಗೆ ಸಂಗೊಳ್ಳಿ ರಾಯಣ್ಣನಿಗೆ ಬಲ ಆಗಿದ್ದು ಅಂದ್ರೆ ಇನ್ನೊಂದು ಪ್ರೇರಣೆ ತಾಯಿ.
ತಾಯಿ ತಾಯಿ ಬಚ್ಚಮ್ಮ ಸರ್.
ಬಚ್ಚಮ್ಮ.
ಮತ್ತೆ ಇವರು ಅದೇ ತಂದೆ ತಾಯಿ ಹೇಳ್ಬೇಕಾಗಿತ್ತು, ಬರ್ಮಣ್ಣ ಮತ್ತು ಬಚ್ಚಮ್ಮ ಅವರ ಒಂದು ಗರ್ಭದಲ್ಲಿ ಜನಿಸಿದಂತ ಬೆಂಕಿಯ ಕಿಡಿ ಅಂತ ಹೇಳ್ಬೋದು, ಕ್ರಾಂತಿಯ ಕಿಡಿ ಅಂತ ಹೇಳ್ಬೋದು, ಶೂರ ರಾಯಣ್ಣ ಅಂತ ಹೇಳ್ಬೋದು, ಸಂಗೊಳ್ಳಿಯ ರಾಯಣ್ಣ ಅಂತ ಹೇಳ್ಬೋದು.
ಗರ್ಭದಲ್ಲಿ. ಹೌದು ಹೌದು
ಹೀಗೆ ಹಲವಾರು ನಾಮಗಳನ್ನು ಹೊತ್ತುಕೊಂಡಂತ, ಅದು ಯಾರು ಕೊಟ್ರ? ನಮ್ಮ ಜನಪದಕಾರರು, ಇತಿಹಾಸಕಾರರು ಕೊಟ್ಟರ.
ಹೌದು.
ಅಂತಹ ಮಗನನ್ನು ಪಡೆದಂತ ತಾಯಿ ಬಚ್ಚಮ್ಮ.
ಬಚ್ಚಮ್ಮ ಅಲ್ಲ, ಈ ಸಂಗೊಳ್ಳಿ ರಾಯಣ್ಣವರು ಇಲ್ಲ ಅಂದ್ರೂ ಸಹ ಅವರ ಧೀರ ಶೂರತ್ವ ಮತ್ತು ಅವ್ರ ತಾಯಿ ಸ್ಫೂರ್ತಿ, ಅದು ಈ ನಮ್ಮ ಸ್ವಾತಂತ್ರ್ಯ ಈ 19ನೇ ಶತಮಾನದೊಳಗನ 19ರೊಳಗ ಒಬ್ರು ಆಂಧ್ರದೊಳಗೆ ಇದ್ದಂತ ಒಬ್ಬ ರಾಮುಲು ಅವರು ಬಾಜಿನಾಳ ಇದು ಬಂದ್ರು.
ಬಚ್ಚಮ್ಮ ಸ್ಫೂರ್ತಿ ಸರ. ಹೌದೌದೌದು. ರಾಮುಲು, ಹೌದು. ಹಾ
ಏನಂದ್ರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಸೇನೆ ಕಟ್ಟಿದ್ರಲ್ರಿ,
ಹ್ಮ್ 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 ಹೌದು, ಖಂಡಿತ.
INA ಅಂತಂದು, ಅದ್ರೊಳಗ ಪಾಲ್ಗೊಂಡ್ರು.
INA, ಹೌದು ಸರ್. ಹ್ಮ್
ರಾಯಣ್ಣನಿಗೆ ಹೇಗೆ ಅವ್ರ ಬಚ್ಚಮ್ಮ ಪ್ರೇರಣೆ ನಿಲ್ತಾರ, ಆತನಿಗೆ ಶಕ್ತಿ ಕೊಡ್ತಾಳ, ರಾಯಣ್ಣ ನಾನು ಇದ್ದೀನಿ ಅನ್ನೋ ನಿಟ್ಟಿನಲ್ಲಿ ಈ ರಾಮುಲುಗೂ ಅದೇ ಸೇಮ್ ಮಾದರಿಯಲ್ಲಿ ಆಂಧ್ರದಿಂದ ತಾಯಿ ರಾಮುಲನ್ನ ಇಲ್ಲಿ ಬಾದಿಮನಾಳಿ ಕರ್ಕೊಂಬಂದು
ಹ್ಮ್ ಹೌದು. ಹ್ಮ್ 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 ಹೌದು.
ಆತ ಇಲ್ಲಿ ಇರ್ತಕ್ಕಂಥ ಜನರನ್ನ ಸಂಘಟನೆ ಮಾಡಿ, ಯುವಕರನ್ನ ಸಂಘಟನೆ ಮಾಡಿ, ಎಲ್ಲೇ ನಾವು ಇದು ಶಸ್ತ್ರ ಬಂದೂಕು ಯಾವ ರೀತಿ ಉಪಯೋಗ ಮಾಡಬೇಕು ನಿಜಾಮರ ವಿರುದ್ಧ ಅನ್ನೋದು ಆ ಸಂಘಟನೆ ಚಿತ್ರಣ ನಮ್ ಕಣ್ಮುಂದ್ ಬರುತ್ತೆ.
ಸಂಘಟನೆ ಮಾಡಿ. ಹೌದು. ಹ್ಮ್. ಹೌದೌದೌದು. ಹ್ಮ್ ಹ್ಮ್. ಖಂಡಿತ.
ಅದು ಒಂದು 17ನೇ ಶತಮಾನ, 18ನೇ ಶತಮಾನ, ಇದು 19ನೇ ಶತಮಾನ.
ಅದೇ ಹೌದೌದೌದು.
ಈ ಸ್ವಾತಂತ್ರ್ಯ ಹೋರಾಟಗಾರ ಧೀರ ವೀರ ಶೂರರನ್ನ ಕಂಡಂಥದ್ದು.
ಹ್ಮ್ ಹೌದು.
ಇವೆಲ್ಲ ನಾವು ಯುವ ಜನತೆಗೆ ಇದ್ರ ಬಗ್ಗೆ ಜಾಗೃತಿ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಖಂಡಿತ ಸರ್, ಗೊತ್ತಾಗಲ್ಲ ಗೊತ್ತಾಗಲ್ಲ.
ಗೊತ್ತಾಗ್ತಿಲ್ಲ.
ಈಗಿನ ಒಂದು ಈ ಸಾಮಾಜಿಕ ಜಾಲತಾಣಗಳಾಗಿರ್ಬೋದು ಸರ್, ಇವುಗಳ ಒಂದು ಪ್ರಭಾವ ಜಾಸ್ತಿ ಆಗಿಬಿಟ್ಟಿದೆ ಈಗ. ಯಾಕಂದ್ರೆ ಅಂತ ಮಹನೀಯರ ಬಗ್ಗೆ ಸಾಕಷ್ಟು ತಿಳ್ಕೊಳ್ಬೇಕಾಗಿದೆ.
ಹ್ಮ್ ಹ್ಮ್
ನಾವು ಒಂದು ಗುರಿ ಇಟ್ಕೊಳ್ಬೇಕಾದ್ರೆ ನಾವು ಸತತವಾದಂತ ಪರಿಶ್ರಮ ಮಾಡ್ಬೇಕು.
ಹ್ಮ್.
ಕೇವಲ ಮನುಷ್ಯನಿಗೆ ಗುರಿ ಇದ್ರೆ ಸಾಕಾಗೋದಿಲ್ಲ, ಅದ್ರ ಜೊತೆಗೆ ಕ್ರಿಯಾಶೀಲತೆ ಇರ್ಬೇಕು.
ಕ್ರಿಯಾಶೀಲತೆ ಬೇಕು.
ಕ್ರಿಯಾಶೀಲತೆ ಇದ್ದಾಗ ಮಾತ್ರ ಗುರಿ ಸಾಧಿಸಕ್ ಸಾಧ್ಯ ಸರ್.
ಸಾಧ್ಯ.
ಹಾಗಾಗಿ ಏನಾಗುತ್ತಾ, ಈಗಿನ ಜನಮಾನದಲ್ಲಿ ಈಗಿನ ಯುವಕರು ಏನಿದ್ದಾರೆ ಅಂತಹ ಸಂಗೊಳ್ಳಿ ರಾಯಣ್ಣನ ಒಂದು ಆದರ್ಶಗಳನ್ನು ತಿಳ್ಕೊಳ್ಬೇಕಾಗಿದೆ. ಯಾಕಪ್ಪ ಅಂದ್ರ ಆತ ಆಸೆ ಇಟ್ಕೊಂಡ, ನಾನು ಈ ಕಿತ್ತೂರು ನಾಡಿಗೆ ಸ್ವಾತಂತ್ರ್ಯವನ್ನು ಕೊಡಿಸ್ಬೇಕು, ಕಿತ್ತೂರು ನಾಡನ್ನು ಸ್ವತಂತ್ರಗೊಳಿಸ್ಬೇಕು, ಬ್ರಿಟಿಷರ ಕಪಿಮುಷ್ಟಿಯಿಂದ ಈ ದೇಶವನ್ನು, ಈ ಕಿತ್ತೂರನ್ನು ಕಾಪಾಡಬೇಕು ಅನ್ನುವ ಆಸೆಯಿಂದ ಸಾಕಷ್ಟು ಹೋರಾಟ ಮಾಡಿದ.
ಹೌದು. ಹೌದು.
ಎಷ್ಟೇ ಕಷ್ಟ ನಷ್ಟಗಳು ಬಂದ್ರು ಸಹ ಹಿಮ್ಮೆಟ್ಟಿಸಿ ಹೋರಾಟ ಮಾಡಿದ್ರು. ಆದ್ರೆ ನಮ್ಮವರೇ ನಮಗೆ ಚಾಕು ಹಾಕಿದ್ರು ಸರ.
ಹೋರಾಟ ಮಾಡಿದ್ರು, ಚಾಕು ಹಾಕಿದ್ರು.
ಅನಿವಾರ್ಯವಾಗಿ ಕೊನೆಗೆ ಏನಾದ ಗಲ್ ಶಿಕ್ಷೆ ಆದ. ಆದ್ರೆ ತಾಯಿ ಮಾತ್ರ, ಹೋಗು ರಾಯಣ್ಣ ಹೋಗು, ಆಗಲಿ, ದೇಶಕ್ಕಾಗಿ ನಾನು ನಿನ್ನನ್ನು ಹೆತ್ತಿದ್ದೇನೆ, ಯಾಕೆ ಚಿಂತೆ ಮಾಡ್ತೀಯಾ, ನಿನ್ನಂತ ಸಾವಿರಾರು ಸಂಗೊಳ್ಳಿ ರಾಯಣ್ಣರು ಹುಡ್ತಾರೆ ಎನ್ನುವ ಕೆಚ್ಚದೆ ಮಾತುಗಳನ್ನ ಆಡ್ತಾರೆ ಸರ.
ಹೌದು ಹೌದು. ಯಾವುದು? ಹೌದು ಹೌದು, ಸತ್ಯ.
ಅಂತ ಮಾತುಗಳನ್ನು ನಮ್ಮ ತಾಯಂದ್ರು ಸಹ ಕಲ್ತ್ಕೊಳ್ಬೇಕಾಗಿದೆ, ತಿಳ್ಕೊಳ್ಬೇಕಾಗಿದೆ, ಇತಿಹಾಸ ತಿಳ್ಕೊಳ್ಬೇಕು ಸರ್ ನಾವು.
ತಿಳ್ಕೊಬೇಕು. ಈಗಿನ ತಾಯಂದ್ರು, ಈ ಹಿಂದಿನ ತಾಯಂದ್ರು ಹುಟ್ಟೋ ಮಗುವಿಗೆ ರಾಯಣ್ಣನ ಹೆಸರು ಇವಾಗ್ಲೇ ಇಡ್ತಾರೆ, ಸಂಗೊಳ್ಳಿ ರಾಯಣ್ಣ ಅಂತ.
ಈಗಿನ ತಾಯಂದ್ರು. ಹೌದೌದು ಹೌದೌದು, ಖಂಡಿತ ಸರ್.
ಹೌದು. ಮಕ್ಕಳಾಗ್ಲಿಲ್ಲ ಅಂದ್ರೆ ಈಗೇನ ಆತ ಹುತಾತ್ಮ ಆದ ಈ ಮಣ್ಣು ಮಾಡಿದ ಜಾಗದಲ್ಲಿ ಆಲದ ಮರ ಹೆಮ್ಮರವಾಗಿ ಬೆಳೆದಿದೆ.
ಹಾ ಹಾ ಹೌದೌದು
ಅವ್ರ ಸ್ನೇಹಿತನೇ ಅದನ್ನ ಸಮಾಧಿ ಮಾಡೋ ಟೈಮಿಗೆ ಬಂದು ನಾಟಿದ್ದು.
ಹೌದೌದೌದು.
ಅಲ್ಲಿ ಏನೋ ಒಂದು ನಂಬಿಕೆ, ಹೋಗಿ ಅಲ್ಲಿ ತೊಟ್ಟಲ ಕಟ್ಟೋದು, ದಾರ ಕಟ್ಟೋದು, ಮಗು ಹುಟ್ಟಿನಪ್ಪ ಅಂದ್ರೆ ರಾಯಣ್ಣನ ಹೆಸರು ಇಡೋದು, ಆ ಸಂಪ್ರದಾಯ ಬಂದಿತ್ತು.
ನಂಬಿಕೆ ಸರ್. ತೊಟ್ಟಲು ಕಟ್ಟೋದು. ಖಂಡಿತ ಸರ್. ರಾಯಣ್ಣ ಹೆಸರು ಇಡೋದು. ಹಾ ಹಾ ಹಾ
ಈಗಿನ ಟ್ರೆಂಡಿಗೆ ಅದು ಗೊತ್ತಿಲ್ಲ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಗೊತ್ತಿಲ್ಲ ಸರ್. ಹೌದು.
ಇನ್ನೊಂದು ಹೇಳೋದಾದಂದ್ರೆ ಹಲವಾರು ಹೋರಾಟಗಾರರು, ಮಹನೀಯರು ಇಂಥ ತ್ಯಾಗ ಬಲಿದಾನಗೈದವರು ಮತ್ತು ದಾರ್ಶನಿಕರು, ಸಂತರು, ದಾಸರು, ಇವರೆಲ್ಲ ಶರಣರು ಇದಾರಲ್ಲ, ಎಲ್ಲೋ ಈ ದಿನಮಾನಗಳಲ್ಲಿ ಜಾತಿ ಸೀಮಿತ ಆಗ್ತಾ ಇದೆ.
ಹ್ಮ್. ಹೌದೌದು. ಹೌದು ಸರ್. ಹಾ ಹೌದೌದೌದು. ಹಾ. ಹ್ಮ್ ಹ್ಮ್. ಖಂಡಿತ ಸರ್, ನೀವು ಹೇಳೋದು ನಾವು ನೇರವಾಗಿ ಹೇಳ್ಬೇಕಪ್ಪ ಅಂದ್ರೆ ಸರ್, ಈ ದಾರ್ಶನಿಕ ಆಗಿರ್ಬೋದು, ವಚನಕಾರರಾಗಿರ್ಬೋದು ಮತ್ತು ಈ ಕ್ರಾಂತಿಕಾರಿ ಹೋರಾಟಗಾರರಾಗಿರ್ಬೋದು, ಅವರೆಲ್ಲರೂ ಈಗಿನ ಜನಮಾನಸದಲ್ಲಿ ಅವ್ರೇನಾಗ್ಯಾರ, ಜಾತಿಗೆ ಮಾತ್ರ ಸೀಮಿತ ಆಗ್ಯಾರ.
ಇದು ದುರಂತ. ಈ ನಿಟ್ಟಿನಲ್ಲಿ ಹೇಳೋದು ಜಾತಿ. ಹ್ಮ್
ಜಾತಿಗೆ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಕುರುಬ, ಕನಕದಾಸ ಅಂದ್ರೆ ಕುರುಬ, ಬಸವಣ್ಣ ಅಂದ್ರ ಲಿಂಗಾಯತ, ಅಂತ ಈ ರೀತಿ ಒಬ್ರು ಹೇಳ್ತಾ ಇದ್ದಾರೆ ಸರ್.
ಹ್ಮ್ ಕುರುಬ. ಹ್ಮ್.
ಏನಂತ ಹೇಳ್ತಾ ಇದ್ದಾರಪ್ಪ ಅಂದ್ರೆ, ಈ ವಚನ ಎನ್ನುವುದನ್ನು ಜಾತಿ ಎಂಬ ಬಚ್ಚಲಿಂದ ಹೊರ ಹಾಕಿದ್ರೆ ಅದು ವಿಶ್ವ ಸಾಹಿತ್ಯಕ್ಕೆ ಒಂದು ಮಹದಾದಂತ ಕೊಡುಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹೌದು ಹೌದು.
ಆದ್ರೆ ನಾವೇನ್ ಮಾಡ್ತೀವಿ, ವಚನ ಬಸವಣ್ಣ ಅಂದ್ರೆ ಲಿಂಗಾಯತರು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆ ತಪ್ಪು ಕಲ್ಪನೆ ನಮ್ಮಿಂದ ಹೋಗ್ಬೇಕು.
ಹೋಗ್ಬೇಕು.
ಯಾಕಂದ್ರೆ ನಮ್ಮ ಕವಿ ಕುವೆಂಪು ಹೇಳ್ತಾ ಇದ್ದಾರೆ, ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ವಿಶ್ವ ಮಾನವನಾಗು.
ಹ್ಮ್ ಹೌದು.
ನಾವೆಲ್ಲ ವಿಶ್ವ ಮಾನವರಾಗ್ಬೇಕು ಸರ್. ವಿಶ್ವ ಮಾನವ ಆಗಿಲ್ಲ ನಾವು, ಸತ್ಯ. ಯಾಕಂದ್ರೆ ಜಾತಿಯಿಂದ ನಾವು ಹೊಂಟ್ಬಿಟ್ಟಿವಿ.
ಸತ್ಯ.
ಅದು ಬೇರೆ ಬೇರೆ ಕಾರಣ ಇರ್ಬೋದು, ಆ ಕಾರಣಗಳನ್ನೇ ಹೇಳಕ್ ಆಗುದಿಲ್ಲ. ಯಾಕಂದ್ರೆ ಈಗ ರಾಜಕೀಯ ಇರ್ಬೋದು, ಆ ರಾಜಕಾರಣದಿಂದ ಏನಪ್ಪ ಅಂದ್ರ ಈ ನಮ್ಮ ರಾಜಕಾರಣಿಗಳು ಇವ್ರು ನಮ್ಮ ಜಾತಿಯವರು, ಇವ್ರು ನಮ್ಮ ಧರ್ಮದವರು, ಇವ್ರು ಅವರು ಅಂತ ಈ ರೀತಿಯಾಗಿ ನಾವು
ಹೌದು. ಓಲೈಕೆ ರಾಜಕಾರಣ, ಓಲೈಕೆ ಜಾತಿ ಮಾಡಿದ್ರಿಂದ ಅದು ಏನಾಗ್ಬಿಡ್ತೈತಿ, ಆ ಹೋರಾಟಗಾರ ಮಹನೀಯರ ತ್ಯಾಗ ಬಲಿದಾನ, ಅದು ಆದರ್ಶ ಜೀವನ ತತ್ವಾದರ್ಶ ಜಾತಿಗೆ ಸೀಮಿತ ಆಗ್ಬಿಟ್ಟಪ್ಪ ಅಂದ್ರೆ ಇನ್ನುಳಿದ ಸರ್ವ ಸಮುದಾಯ ಧರ್ಮದವರು ಸ್ವೀಕರಿಸಲಾರ್ದಂತ ಸ್ಥಿತಿ ಇವಾಗ ನಿರ್ಮಾಣ ಆಗಿದೆ.
ಹೀಗಾಗಿದೆ ಸರ್. ಹೌದು. ಹ್ಮ್ ಹಾ ಹಾ ಹೌದು. ಏನ್ ಮಾಡ್ಬೇಕು? ಕಷ್ಟ, ಹೌದು, ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ ಸರ್. ಅದು ಹೊರಗೆ ಬರ್ಬೇಕು ಸರ್, ಹೊರಗೆ ಜಾತಿಯಿಂದ ಹೊರಬೇಕು.
ಅದರಿಂದ ಹೊರ ಬರ್ಬೇಕು. ಬರ್ಬೇಕು.
ಅದಕ್ಕೆ ಹೇಳಿದ್ನಲ್ಲ ಆಗ, ಆ ವಚನವನ್ನು ಜಾತಿ ಎಂಬ ಬಚ್ಚಲಿಂದ ಹೊರಗೆ ತರಬೇಕು. ತಂದಾಗ ವಿಶ್ವ ಸಾಹಿತ್ಯಕ್ಕೆ ಒಂದು ಮಹದಾದಂತ ಕೊಡುಗೆ ಆಗುತ್ತೆ ಸರ್. ಹಾಗಾಗಿ ಅಂತ ಕೆಲಸ ನಮ್ಮಿಂದ ಆಗ್ಬೇಕು. ಆದ್ರೆ ಈಗಿನ ಒಂದು ಸ್ಥಿತಿ ಏನಾಗಿದೆ ಅಂದ್ರೆ, ಈ ರಾಜಕಾರಣ ಆಗಿರ್ಬೋದು, ಅವೆಲ್ಲ ಏನಪ್ಪಾ ಅಂದ್ರೆ ಆ ಜಾತಿ, ನಿಮ್ ಜಾತಿ ಇದು ಹೀಗಂತಂದು ಹೊಂಟ್ಬಿಟ್ರೆ ಅದು ಈಗಿನ ಯುವಕರಲ್ಲಿ ಬೇರೂರ್ತಾ ಇದೆ ಸರ್.
ಬೇರೆ ಊರ್ ಆಳವಾಗಿ ಬೇರೆ ಊರು ಬಿಟ್ಟಿದೆ.
ಸತ್ಯ ಹೇಳ್ಬೇಕಂದ್ರೆ ನಾವು 5ನೇ ಕ್ಲಾಸು 6ನೇ ಕ್ಲಾಸ್ ಇದ್ದಾಗ ಯಾವ ಜಾತಿಯರು ಅಂತ ಗೊತ್ತಿದ್ದಿಲ್ಲ ಸರ್, ಗೊತ್ತಿಲ್ಲ.
ಹೌದೌದು. ಇದ್ದಿಲ್ಲ, ಇಲ್ಲ, ಗೊತ್ತಿದ್ದಿಲ್ಲ. ಅದೇ ನಾನು ಹೇಳ್ತೀನಲ್ಲ ಸರ್, ನಾನು ಬಾಲ್ಯದಲ್ಲಿ ಇದ್ದಾಗ ಸಂಗೊಳ್ಳಿ ರಾಯಣ್ಣವರ ಶಿಕ್ಷಕರನ್ನ ಕೇಳ್ಬೇಕಂದ್ರೆ ಅವಾಗ ನಾವು ಜಾತಿಗೆ ಹೋಗ್ತಿದ್ದಿಲ್ಲ, ಅವರೊಬ್ರು ಸ್ವಾತಂತ್ರ್ಯ ಹೋರಾಟಗಾರರು, ಇದೊಂದು ತಲೆಗೆ ಬರ್ತಿತ್ತು.
ಹ್ಮ್ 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 ಗೊತ್ತಿದ್ದಿಲ್ಲ. ಹೋರಾಟಗಾರರು ಅಷ್ಟೇ, ಹೋರಾಟಗಾರರು ಮಾತ್ರ. ಹ್ಮ್
ನಾವು ಕನಕದಾಸರು ಅವ್ರ ದಾಸ ಸಾಹಿತ್ಯ ಕೇಳ್ಬೇಕಂದ್ರೆ ನಮ್ಗಲ್ಲಿ ಏನು ದೈವ, ಅದೊಂದು ಸನ್ಮಾರ್ಗ ಇವನ್ನೇ ಗುರ್ತಿ ಕಾಣ್ತಿದ್ವು ಹೊರತು ಅಲ್ಲಿ ಕನಕದಾಸರು ಯಾವ ಜಾತಿ ಅಂತ ಕಾಣ್ತಿದ್ದಿಲ್ಲ.
ಹ್ಮ್ ದಾಸ ಸಾಹಿತ್ಯ ಅಷ್ಟೇ. ಹಾ ಕಾಣ್ತು, ಹೌದು, ಜಾತಿ ಕಾಣ್ತಿದ್ದಿಲ್ಲ ಸರ್.
ಮಹರ್ಷಿ ವಾಲ್ಮೀಕಿ ಅವರು ಅದ್ಭುತ ಒಂದು ರಾಮಾಯಣ ಗ್ರಂಥವನ್ನು ಕೊಟ್ರು.
ಹಾ ಹಾ ಹೌದು ಸರ. ಹಾ
ಮಹರ್ಷಿ ವಾಲ್ಮೀಕಿ ಅವ್ರನ್ನ ಮಹರ್ಷಿ ವಾಲ್ಮೀಕಿ ಅಂತ ಕಂಡಪ್ಪ ಅಂತಂದ್ರೆ ನಮ್ಗೆ ಅಲ್ಲಿ ಜಾತಿ ಅಂತ ಗೊತ್ತಿದ್ದಿಲ್ಲ.
ಹ್ಮ್ ಇವ್ರು ಇಂಥ ಜಾತಿಯನ್ನು ಗೊತ್ತಿದ್ದಿಲ್ಲ, ಗೊತ್ತಿದ್ದಿಲ್ಲ ಸರ್, ಸತ್ಯ ಗೊತ್ತಿದ್ದಿಲ್ಲ.
ರಾಮಾಯಣ ಚಿತ್ರಣ ಕಣಿ ಕಾಣ್ತಿತ್ತು.
ಅಷ್ಟು ಕಾಣ್ತಿತ್ತು. ಆದ್ರೆ ಈಗಿನ, ಹೌದು ಸರ್, ಈಗಿನ ಸಾಮಾಜಿಕ ಜಾಲತಾಣಗಳಾಗಿರ್ಬೋದು, ಈ ಮೊಬೈಲ್ ಆಗಿರ್ಬೋದು, ಇವೆಲ್ಲ ಏನಪ್ಪಾ ಅಂದ್ರೆ ಬಿಂಬಿಸ್ತಾ ಇದಾವೆ ಸರ್.
ಈಗ ಅದ್ರ ವ್ಯತ್ಯಾಸ ಆಗ್ಬಿಟ್ಟಿದೆ.
ಇವ್ರು ನಿಮ್ ಜಾತಿಯವರು, ಇವ್ರು ನಮ್ ಜಾತಿಯವರು ಅಂತ ಈ ರೀತಿ ಆಗ್ತಾ ಇದೆ. ಅದು ಆಗ್ಬಾರ್ದು.
ಆಗ್ಬೋದು.
ಪ್ರತಿಯೊಬ್ಬ ಯುವಕರಲ್ಲಿ, ಯುವತಿಯರಲ್ಲಿ, ತಾಯಂದ್ರಲ್ಲಿ ಆ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಇನ್ನೂ ಸಾಕಷ್ಟು ಹೋರಾಟಗಾರರಿದ್ದಾರೆ ದೇಶದಲ್ಲಿ, ನಾಡಿನಲ್ಲಿ.
ಹೌದಲ್ಲ.
ಅವರ ಆದರ್ಶಗಳನ್ನು, ಚಿಂತನೆಗಳನ್ನು ನಾವು ಮೈಗೂಡಿಸಿಕೊಂಡಾಗ ಮಾತ್ರ ಒಂದೇನೋ ನಮ್ಗೆ ನೆಮ್ಮದಿ ಸಿಗುತ್ತೆ ಸರ್.
ನೆಮ್ಮದಿ ಸಿಗುತ್ತೆ.
ಸಿಗುತ್ತೆ, ಹೌದು.
ಇಲ್ಲಿ ಯಾವ ದೇಶ ಪ್ರೇಮ ಮೂರ್ತಿ ಮೇನ್ ಬೇಕಾಗಿರೋ ದೇಶ ಪ್ರೇಮ.
ದೇಶ ಪ್ರೇಮ, ದೇಶ ಪ್ರೇಮ ಬೇಕು, ಹೌದು.
ಯುವಕರಲ್ಲಿ ದೇಶ ಪ್ರೇಮ ಇಲ್ಲ ಅಂದ್ರೆ ಮುಂದಿನ ಭವಿಷ್ಯದಲ್ಲಿ ದೇಶದ ಸ್ಥಿತಿ, ಜನರಿದ್ರೆ ದೇಶ, ಅದು ಸ್ಥಿತಿಗೆ ತಲುಪಿಬಿಡುತ್ತೆ.
ಹ್ಮ್ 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 ಹೌದು ಹೌದು ಹೌದು, ಅದು ಖಂಡಿತ ತಲುಪುತ್ತೆ ಸರ್. ಹಾಗಾಗಿ ನಾವೇನೈತಲ್ಲ, ಇಂತಹ ಚಿಂತನೆಗಳು, ಇಂಥ ಮಹಾಪುರುಷರ ಒಂದು ಆದರ್ಶಗಳನ್ನು ರೂಢಿಸ್ಕೊಳ್ಬೇಕಾಗಿದೆ. ಅವರ ಬಾಲ್ಯ ಜೀವನ ತಿಳ್ಕೊಳ್ಬೇಕಾಗಿದೆ.
ಹೌದು.
ಅವರ ತಾಯಿ ರಾಯಣ್ಣನಿಗೆ ಹೇಳ್ತಕ್ಕಂಥ ಕಥೆಗಳಾಗಿರ್ಬೋದು ಅಥವಾ ಆದರ್ಶಗಳಾಗಿರ್ಬೋದು, ಅವುಗಳನ್ನ ನಾವು ತಿಳ್ಕೊಬೇಕು.
ತಿಳ್ಕೊಬೇಕು. ಹೌದು.
ತಿಳ್ಕೊಳ್ಳೋದಿದ್ರೆ ಯಾವುದೂ ಸಾಧ್ಯವಾಗೋದಿಲ್ಲ. ನಾವು ಈ ಏನು ಅಖಂಡ ಭಾರತವನ್ನು ಕಟ್ಟಕ್ ಸಾಧ್ಯವಿಲ್ಲ, ಅಖಂಡ ಕರ್ನಾಟಕವನ್ನು ಕಟ್ಟಕ್ ಸಾಧ್ಯವಿಲ್ಲ.
ಸಾಧ್ಯ. ಹೌದು
ಕಟ್ಟಬೇಕಾದ್ರೆ ಯುವಕರಿಂದ ಸಾಧ್ಯ, ಮಕ್ಕಳಿಂದ ಸಾಧ್ಯ, ಹೌದಾ?
ಹೌದು.
ಹಾಗಾಗಿ ನಾವೆಲ್ಲ ಇಂಥ ಚಿಂತನೆಗಳನ್ನು ತಿಳ್ಕೊಬೇಕಾಗಿದೆ.
ಸತ್ಯ ಸರ್. ಸರ್, ಕೊನೆಯದಾಗಿ ಈಗ ತಾವು ಒಬ್ಬ ಶಿಕ್ಷಕರು, ಮಕ್ಕಳ ಮನಸ್ಥಿತಿ ಈ ಸದ್ಯಾಗ ಯಾವ ರೀತಿ ಇದೆ, ಇದೇ ಒಂದು 10 ವರ್ಷದ ಕೆಳಗಡೆ ಯಾವ ರೀತಿ ಅನ್ನೋದು ತಮಗೆ ಗೊತ್ತಿದೆ.
ಹೌದು ಸರ್. ಹ್ಮ್ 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 ಹೌದು, ಖಂಡಿತ.
ಆ ಮಕ್ಕಳಲ್ಲಿ ಪರಿವರ್ತನೆ ಮಾಡ್ಬೇಕಂದ್ರೆ ತಾವು ಏನು ಒಂದು ಚಟುವಟಿಕೆ ನಡೆಸ್ತಾ ಇರ್ತೀರಿ ಸ್ಕೂಲಲ್ಲಿ, ಯಾವ ರೀತಿ ನೀತಿಗಳನ್ನ ಹೇಳಿ ಉದಾಹರಣೆ ಮೂಲಕ ಅವ್ರನ್ನ ಸನ್ಮಾರ್ಗದ ಮನವರಿಕೆ ಮಾಡೋ ನಿಟ್ಟಿನಲ್ಲಿ ಮಾಡ್ತಿರ್ತೀರಿ, ಅವ್ರ ಬಗ್ಗೆ ಹೇಳೋದಾದ್ರೆ?
ಹ್ಮ್ ಹ್ಮ್ ಹೌದೌದು, ಖಂಡಿತ ಸರ. ಆದ್ರೆ ಮನಸ್ಥಿತಿ ಅನ್ನೋದು ಸರ ಈಗಿನ ದಿನಮಾನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ಹದಗೆಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಮೊಬೈಲ್ ಮೂಲಕ ಕೆಲವು ವಿಚಾರಗಳನ್ನು ನೋಡುವುದರ ಮೂಲಕ ಅವುಗಳನ್ನ ನಾವು ಸಾಕಷ್ಟು ಸೆಮಿನಾರ್ ಮಾಡುವುದರ ಮೂಲಕ ಆಗಿರ್ಬೋದು, ಸಾಕಷ್ಟು ತಿಳಿ ಹೇಳುವುದರ ಮೂಲಕ ಆಗಿರ್ಬೋದು, ಅಥವಾ ಬೇರೆ ವಿಶೇಷ ವ್ಯಕ್ತಿಗಳನ್ನು ಕರೆಸುವುದರ ಮೂಲಕ ಆಗಿರ್ಬೋದು, ಅವರಲ್ಲಿ ಏನೋ ಜಾಗೃತಿ ಮೂಡಿಸೋದು, ಜೀವನ ಹೀಗಿದೆ, ಜೀವನವನ್ನು ಹಾಳು ಮಾಡಿಕೊಳ್ಬಾರ್ದು ಅನ್ನುವ ವಿಚಾರವನ್ನು ನಾವು ಏನು ಮಕ್ಕಳಿಗೆ ಹೇಳ್ತಾ ಇದೀವಿ ಸರ್.
ಹೌದು. ಹ್ಮ್ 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 ಹ್ಮ್
ಯಾಕಂದ್ರೆ ಈಗ ಕಾಲ ಆಧುನಿಕವಾಗಿ ಹೋಗ್ತಾ ಇದೆ, ಅದು ಏನು ಬದಲಾವಣೆ ಜಗದ ನಿಯಮ ಸರ್, ಬದಲಾಗ್ತಾ ಇದ್ರೆ ಹಾಗೆ ಈಗಿನ ಟ್ರೆಂಡ್ಗೆ ಈಗಿನ ಕಾಲಮಾನಕ್ಕೆ ಮಕ್ಕಳು ಬದಲಾಗ್ತಾ ಇದ್ರೆ, ಆದ್ರೆ ನಾವು ಅವ್ರನ್ನ ಸರಿದಾರಿ ತರಬೇಕಾದ್ರೆ ನಾವು ಹಲವಾರು ಸೆಮಿನಾರ್ಗಳನ್ನು ಮಾಡಿಸ್ತಾ ಇದೀವಿ ಸರ್.
ಹೌದು. ಹ್ಮ್
ಮತ್ತು ಬೇರೆ ಬೇರೆ ಬುದ್ಧಿಜೀವಿಗಳನ್ನು ಕರೆಸಿ, ಸ್ವಾಮೀಜಿಯವರನ್ನು ಕರೆಸಿ ಹಲವಾರು ಏನು ಸತ್ಸಂಗಗಳು ಅಂತ ಹೇಳ್ತಾರೆ ಸರ್, ಅಂತಗಳನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಅಣಿ ಆಗ್ತಾ ಇದ್ದೇವೆ ಸರ್.
ಹ್ಮ್ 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 ಒಳ್ಳೆ ಕಾರ್ಯ ಸರ್.
ಹಾ ಸರ್.
ಸರ್, ಕೊನೆಯದಾಗಿ ತಾವೇನಾದರೂ ಸಂದೇಶ ಹೇಳೋದಿದ್ರೆ ನಮ್ಮ ವೀಕ್ಷಕರಿಗೆ?
ಕೊನೆಯದಾಗಿ ಅದೇ ನಮ್ಮ ಇಂದು ನಮ್ಮ ರಾಯಣ್ಣ ಆ ಒಂದು ಹುತಾತ್ಮನಾದಂತ ದಿನ, ಅಂತಹ ಹುತಾತ್ಮನಂತ ಕ್ರಾಂತಿ ಕಿಡಿ ಶೂರ ಧೀರ ಪರಾಕ್ರಮಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಜೀವನವನ್ನೇ ಬಲಿಕೊಟ್ಟಂತ ಮಹಾಪುರುಷನ ಆದರ್ಶಗಳನ್ನು ಚಿಂತನೆಗಳನ್ನು ನಾವೆಲ್ಲ ಮೈಗೂಡಿಸಿಕೊಂಡಾಗ ಮಾತ್ರ ದೇಶವನ್ನು ಕಟ್ಟಕ್ ಸಾಧ್ಯ ಆಗುತ್ತಾ, ಅಖಂಡ ಭಾರತವನ್ನು ಕಟ್ಟಕ್ ಸಾಧ್ಯವಾಗುತ್ತಾ. ಹಾಗೆ ಮಾಡೋದ್ರ ಮೂಲಕ ನಾವು ಸಹ ಆರಾಮಾಗಿರ್ಬೋದು ಅಂತ ಇಲ್ಲಿ ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ ಸರ್.
ಸರ್, ನಮ್ಮ ವೇದಿಕೆಗೆ ಆಗಮಿಸಿ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಸಂಗೊಳ್ಳಿ ರಾಯಣ್ಣ ಅವರ ಕುರಿತು ಸಂಕ್ಷಿಪ್ತವಾಗಿ ಅವರ ಜೀವನ ಸಾಧನೆ, ಅವರ ಸನ್ಮಾರ್ಗ ತತ್ವಾದರ್ಶಗಳ ಕುರಿತು ತಿಳಿಸಿಕೊಟ್ರಿ.
ಓಕೆ. ಹಾಂ ಸರ್. ಹಾಂ ಸರ್. ಹಾಂ sir.
ನಮ್ಮ ವಾಹಿನಿ ವತಿಯಿಂದ ಪುಸ್ತಕ ಕೊಡಿ.
Okay, thank you sir, thank you. Okay sir.
ವೀಕ್ಷಕರೇ, ನಾಳೆ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.